ಹನ್ನೆರಡು ವರ್ಷಗಳ ಬಳಿಕ ಮೇಷದಲ್ಲಿ ಬುಧ ಮತ್ತು ಗುರು ಸಂಯೋಗ ಬೆಳಗಲಿದೆ ಈ ರಾಶಿಯವರ ಭಾಗ್ಯಜ್ಯೋತಿ ವೀಕ್ಷಕರೆಲ್ಲರಿಗೂ ಬುಧ ಮತ್ತು ಗುರು ಸಂಯೋಗ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ ಸ್ನೇಹಿತರೆ ಹನ್ನೆರಡು ವರ್ಷಗಳ ಬಳಿಕ ಮೇಷದಲ್ಲಿ ಬುಧ ಮತ್ತು ಗುರು ಸಂಯೋಗ ರಾಶಿಗಳ ಮೇಲೆ ಬುಧ ಮತ್ತು ಗುರು ಪ್ರಭಾವ ಈ ರಾಶಿಗಳಿಗೆ ಅದುಷ್ಟವೋ ಅದುಷ್ಟ ಮಾರ್ಚ್ ಇಪ್ಪತ್ತಾರರಂದು ರಾಜ್ಕುಮಾರ ಎಂದೇ ಕರೆಯಲ್ಪಡುವ ಬುಧನು ಮೇಷ ರಾಶಿ ಪ್ರವೇಶಿಸಲಿದ್ದಾನೆ ಅಲ್ಲಿ ಈಗಾಗಲೇ ಗುರು ಇದ್ದಾನೆ ಹಾಗಾಗಿ ಅಲ್ಲಿ ಇವರಿಬ್ಬರ ಸಂಯೋಗ ನಡೆಯಲಿದೆ ಮೇಷ ರಾಶಿಯಲ್ಲಿ ಗುರು ಮತ್ತು ಬುಧನ ಸಂಯೋಗ ನಡೆಯುತ್ತಿರುವುದು ಹನ್ನೆರಡು ವರ್ಷಗಳ ಬಳಿಕ ಈ ಎರಡು ಗ್ರಹಗಳ ಮಧ್ಯೆ ಸ್ನೇಹ ಭಾವನೆ ಇರುವುದರಿಂದ ಈ ರಾಶಿಗಳಿಗೆ ಭಾರಿ ಒಳ್ಳೆಯ ಫಲ ಸಿಗಲಿದೆ ಬುಧನ ಸಂವಹನ ಬುದ್ಧಿವಂತಿಕೆ ಶಿಕ್ಷಣ ಮತ್ತು ಸಣ್ಣ ಪ್ರಯಾಣಗಳಿಗೆ ಸಂಬಂಧಿಸಿದ ಗ್ರಹ ನರಮಂಡಲದ ಮೇಲೆ ಬೌದ್ಧಿಕ ಅನ್ವೇಷಣೆಗಳು ಮತ್ತು ಮಾನಸಿಕ ಯೋಗಕ್ಷೇಮದ ಮೇಲೆ ಗಮನಾರ್ಹ ಪರಿಣಾಮ ಬೀರಬಹುದು ಎಂದು ಸೂಚಿಸುತ್ತದೆ ವ್ಯಕ್ತಿಗಳಿಗೆ ತಮ್ಮ ಸೃಜನಶೀಲತೆಗಳನ್ನು ಅನ್ವೇಷಿಸಲು ಅವಕಾಶವನ್ನು ನೀಡುತ್ತದೆ ಮತ್ತು ಸಮಸ್ಯೆ ಪರಿಹರಿಸುವ ಮತ್ತು ಬೌದ್ಧಿಕ ಪ್ರಯತ್ನಗಳಿಗೆ ಹೆಚ್ಚು ಕಾಲ್ಪನಿಕ ವಿಧಾನವನ್ನು ಉತ್ತೇಜಿಸುತ್ತದೆ ವೈದಿಕ ಜ್ಯೋತಿಷ್ಯದ ಪ್ರಕಾರ ಗುರುದೇವನು ಒಬ್ಬ ಲಾಭಕಾರಿ ಗ್ರಹನೆಂದು ಸಹ ಉಲ್ಲೇಖಿಸಲಾಗಿದೆ ಗುರು ಬೃಹಸ್ಪತಿ ದೇವನು ಶಿಕ್ಷಣ ವಿವಾಹ ಸಂತಾನ ಭಾಗ್ಯ ಧನ ಆಧ್ಯಾತ್ಮಿಕತೆ ಮತ್ತು ಭಕ್ತಿಯಂತಹ ವಿಷಯದ ಕಾರಕ ಗ್ರಹನೂ ಕೂಡ ಆಗಿದ್ದಾನೆ ವೈದಿಕ ಜ್ಯೋತಿಷ್ಯದ ಅನುಸಾರ ಯಾರದಾದರೂ ಕುಂಡಲಿಯಲ್ಲಿ ಗುರು ಬೃಹಸ್ಪತಿ ದೇವನ ಕೃಪೆ ಉಂಟಾದರೆ ಅಂತಹ ವ್ಯಕ್ತಿಯು ಅಧಿಕ ಧಾರ್ಮಿಕ ಪ್ರವೃತ್ತಿಯ ಮತ್ತು ಆ ವ್ಯಕ್ತಿಯಲ್ಲಿ ಸಾತ್ವಿಕ ಗುಣ ಸ್ವಭಾವಗಳು ವಿಕಸಿತಗೊಳ್ಳುತ್ತವೆ ಹಾಗಾದರೆ ಬನ್ನಿ ಇಲ್ಲಿ ಮೇಷರಾಶಿಯಲ್ಲಿ ಈ ಬುಧ ಮತ್ತು ಗುರು ಸಂಯೋಗ ಇಲ್ಲಿ ಪ್ರತ್ಯೇಕವಾಗಿ ಮೇಷರಾಶಿಯ ಜಾತಕದ ಪಾಲಿಗೆ ಹೇಗೆ ಸಾಬೀತಾಗಲಿದೆ ಯಾವೆಲ್ಲ ಫಲಗಳು ಇಲ್ಲಿ ನಿಮಗೆ ಲಭಿಸಲಿವೆ ಮತ್ತು ಯಾವ ವಿಷಯವಾಗಿ ಇಲ್ಲಿ ನೀವು ವಿಶೇಷ ಎಚ್ಚರಿಕೆ ಹೊಂದಿರಬೇಕು ಅನ್ನೋದನ್ನು ನೋಡೋಣ ವಿಡಿಯೋ ಪ್ರಾರಂಭಿಸುವುದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ದಯವಿಟ್ಟು ಈಗಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ ಸ್ನೇಹಿತರೆ ಗುರು ಮತ್ತು ಬುಧ ಸೇರಿಕೊಂಡು ಮೇಷರಾಶಿಗೆ ಅದೃಷ್ಟ ತರುತ್ತಾರೆ ನಿಮಗೆ ಅದೃಷ್ಟದ ಬೆಂಬಲ ಇದೆ ಹಾಗಾಗಿ ನೀವು ಎಲ್ಲಿ ಹೋದರೂ ಏನೇ ಮಾಡಿದರೂ ಈ ಅವಧಿಯಲ್ಲಿ ಯಶಸ್ಸು ಗಳಿಸುವ ಸಾಧ್ಯತೆ ಇದೆ ನಿರ್ಧಾರ ತೆಗೆದುಕೊಳ್ಳುವ ನಿಮ್ಮ ಸಾಮರ್ಥ್ಯದಲ್ಲಿ ಸಾಕಷ್ಟು ಬೆಳವಣಿಗೆ ಉಂಟಾಗುತ್ತದೆ ಒಂದೊಂದು ನಿರ್ಧಾರವು ಒಳಿತನ್ನೇ ಹೊತ್ತು ತರಲಿದೆ ಭವಿಷ್ಯದಲ್ಲಿ ಆ ನಿರ್ಧಾರಗಳಿಂದ ಅಪಾರವಾದ ಲಾಭ ದೊರೆಯಲಿದೆ ಸಹೋದರ ಸಹೋದರಿಯರೊಂದಿಗೆ ಉತ್ತಮ ಸಮಯ ಕಳೆಯುತ್ತೀರಿ ನಿಮ್ಮ ಮಧ್ಯೆ ಇರುವ ಬಾಂಧವ್ಯ ಮತ್ತಷ್ಟು ಗಟ್ಟಿಯಾಗಲಿದೆ ಕುಟುಂಬದಲ್ಲಿ ಶಾಂತಿ ನೆಲೆಸಲಿದೆ ಆದರೆ ನೀವು ಆರೋಗ್ಯದ ಕುರಿತು ಸಂಪೂರ್ಣ ಕಾಳಜಿ ತೆಗೆದುಕೊಳ್ಳಬೇಕು ವಿವಾಹಿತರಿಗೆ ವೈವಾಹಿಕ ಜೀವನ ಆನಂದ ತಂದುಕೊಡಲಿದೆ ಪ್ರೇಮ ಸಂಬಂಧವು ಸುಮಧುರವಾಗಿ ಇರಲಿದೆ ಬದುಕಿನಲ್ಲಿ ಸಿಗುವ ನೆಮ್ಮದಿಯಿಂದಾಗಿ ನಿಮ್ಮ ಕೆಲಸಗಳ ಮೇಲೆ ಸಕಾರಾತ್ಮಕ ಪರಿಣಾಮ ಉಂಟಾಗಲಿದೆ ಬಾಕಿ ಉಳಿದಿದ್ದ ಕೆಲಸಗಳೆಲ್ಲೂ ಪೂರ್ಣಗೊಳ್ಳಲಿವೆ ಸಂಪತ್ತು ಹೆಚ್ಚಾಗಲಿದೆ ವೃತ್ತಿ ಜೀವನದಲ್ಲಿ ಏರುಗತಿ ಸಾಧಿಸುವ ಸಂದರ್ಭ ಎದುರಾಗಲಿದೆ ವೃತ್ತಿ ಕ್ಷೇತ್ರ ನಿಮ್ಮನ್ನು ಕೈ ಹಿಡಿದು ಉನ್ನತಿಯತ್ತ ಕರೆದೊಯ್ಯಲಿದೆ ಸಾಕಷ್ಟು ಯಶಸ್ಸುಗಳನ್ನು ಪಡೆಯಬಹುದಾಗಿದೆ ಹಿರಿಯ ಅಧಿಕಾರಿಗಳು ಮೇಲಧಿಕಾರಿಗಳು ನಿಮ್ಮ ಕೆಲಸದಿಂದ ಸಂತೋಷ ಹೊಂದುತ್ತಾರೆ ನಿಮ್ಮ ಕೆಲಸ ನಿಮ್ಮ ಬದ್ಧತೆಯಿಂದಾಗಿ ಅವರಿಗೆ ನಿಮ್ಮ ಮೇಲೆ ಅಪೂರ್ವ ವಿಶ್ವಾಸ ಉಂಟಾಗುತ್ತದೆ ಅದರಿಂದ ನೀವು ದೊಡ್ಡ ಜವಾಬ್ದಾರಿ ಪಡೆಯಬಹುದಾಗಿದೆ ಅದರಲ್ಲೂ ಗೆಲುವು ಸಿಗಲಿದೆ ಆದಾಯ ಗಳಿಕೆ ಹೆಚ್ಚಲಿದೆ ಸರ್ಕಾರಿ ವಲಯದಲ್ಲಿ ಕೆಲಸ ಮಾಡುವವರು ಅವರಿಗೆ ಇಷ್ಟ ಬಂದ ಕಡೆಗೆ ವರ್ಗಾವಣೆ ಪಡೆಯಬಹುದಾಗಿದೆ ಸಹೋದ್ಯೋಗಿಗಳ ಜೊತೆಗಿನ ಬಾಂಧವ್ಯ ಅತ್ಯುತ್ತಮವಾಗಿರಲಿದೆ ಪೋಷಕರು ಸಂಪೂರ್ಣವಾಗಿ ನಿಮ್ಮನ್ನು ಬೆಂಬಲಿಸಲಿದ್ದಾರೆ ವ್ಯಾಪಾರ ಕ್ಷೇತ್ರದಲ್ಲಿರುವವರು ವ್ಯಾಪಾರದಲ್ಲಿ ಉತ್ತಮ ಬೆಳವಣಿಗೆ ಹೊಂದುತ್ತಾರೆ ನಿಮ್ಮ ಪ್ರತಿಭೆಯ ಜೊತೆ ಕೌಶಲವೂ ಸೇರಿಕೊಂಡು ನಿಮ್ಮನ್ನು ಆಕರ್ಷಣೀಯ ವ್ಯಕ್ತಿಯನ್ನಾಗಿ ಮಾಡಲಿದೆ ನೀವು ಅನೇಕರಾಗಿ ಸ್ಫೂರ್ತಿಯಾಗಲಿದ್ದೀರಿ ಬುಧ ಗುರು ಸಂಯೋಗದ ಪರಿಣಾಮವಾಗಿ ಮೇಷರಾಶಿಯ ವಿವಾಹಿತರು ದಾಂಪತ್ಯ ಜೀವನದಲ್ಲಿ ಮಧುರತೆಯನ್ನು ಕಾಣುತ್ತಾರೆ ವ್ಯಾಪಾರಸ್ಥರಿಗೆ ಅದರಲ್ಲೂ ಆರ್ಥಿಕ ಮುಗ್ಗಟ್ಟಿನಿಂದ ಬಳಲುತ್ತಿರುವವರಿಗೆ ಹಣಕಾಸಿನ ಹೊಸ ಮೂಲಗಳು ಸೃಷ್ಟಿಯಾಗಲಿದ್ದು ಭಾರೀ ಪ್ರಯೋಜನವಾಗಲಿದೆ ವೀಕ್ಷಕರೇ ಇದಾಗಿತ್ತು ಮೇಷರಾಶಿಯ ಜಾತಕದವರ ಬುಧ ಮತ್ತು ಗುರು ಸಂಯೋಗ ಫಲದ ಮಾಹಿತಿ ಮಾಹಿತಿ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ ಜೈ ಶ್ರೀರಾಮ್ ಕಾಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡಿ